ಎಲ್ರಿಗೂ ನಮಸ್ಕಾರ. ಜೈ ಬಲೋ ಭಾರತ್ ಮಾತಾಕಿ. ಮೋದಿಜಿ ಅವರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನಿಗೆ, ಕುಮಾರಸ್ವಾಮಿ ಅವರಿಗೆ ನಮ್ಮೆಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಆತ್ಮೀಯ ಶಾಸಕ ಮಿತ್ರರಾದ ಮತ್ತೆ ಕೋಲಾರ ಕ್ಷೇತ್ರದ ಇನ್ಚಾರ್ಜು ನಮ್ಮ ಮುನಿರಾಜುರವರೇ, ಕ್ಷೇತ್ರದ ಎಂ ಪಿ ಅವರಾದ ಮುನ್ಸ್ವಾಮಿ ಅವರೇ, ಈ ಒಂದು ಕ್ಷೇತ್ರದಲ್ಲಿ ಪ್ರತಿನಿಧಿಸುತ್ತಿರುವ ಶಾಸಕ ಮಿತ್ರರಾದ ಸಮೃದ್ಧಿ ಮಂಜು ಅವರೇ, ರವಿ ಅವರೇ, ಮತ್ತೆ ಮಾಜಿ ಶಾಸಕ ಮಿತ್ರರಾದ ಮಾಜಿ ಶಾಸಕ ಮಿತ್ರರಾದ ವರ್ತೂರು ಪ್ರಕಾಶ್ ಅವರೇ, ಜೆ ಕೆ ರೆಡ್ಡಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಗೌಡರೆಡ್ಡಿ ಅವರೇ, ನಮ್ಮ ವಿಧಾನಸಭೆ ಸದಸ್ಯರಾದ ಗೋವಿಂದರಾಜ್ ಅವರೇ, ಮಂಜಣ್ಣವರೇ, ಮತ್ತೆ ಎಲ್ಲ ಗೌರವಾನ್ವಿತ ಮಾಜಿ ಶಾಸಕರು, ಮಾಜಿ ಶಾಸಕ ಮಿತ್ರರೇ, ನನ್ನೆಲ್ಲ ಆತ್ಮೀಯ ಮಿತ್ರರು ಅವರೆಲ್ಲ ಕೂಡ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎರಡು ಪಕ್ಷದ ಎಲ್ಲ ಪದಾಧಿಕಾರಿಗಳ ಮಿತ್ರರೇ, ಗೌರವಾನ್ವಿತ ಎಲ್ಲ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ ಅಭ್ಯರ್ಥಿ ಹೆಸರೇ ಹೇಳಿಲ್ಲ ನಮ್ಮ ಮಲ್ಲೇಶ್ ಅವರು, ತಮ್ಮೆಲ್ಲ ಆತ್ಮೀಯರು, ನಿಮ್ಮ ಮನೆ ಮಗ ಇದ್ದಂಗೆ, ಮನೆ ಮಗ ಇದ್ದಂಗೆ, ಮತ್ತೆ ಮಾಧ್ಯಮದ ಮಿತ್ರರೇ, ಯುವಕ ಮಿತ್ರರು ವಿಶೇಷವಾಗಿ ಇವತ್ತು ಈ ಒಂದು ನಿನ್ನೆ ನಾವು ಅಂದ್ಕೊಂಡು ಈ ಒಂದು ಸಮನ್ವಯ ಸಭೆ ಮಾಡಬೇಕು ಅಂತ ನಿನ್ನೆ ಮಧ್ಯಾಹ್ನ ಅಂದ್ಕೊಂಡು ಅಪಾರವಾದ ತಾವು ಬೆಂಬಲವನ್ನ ಇಡೀ ಕ್ಷೇತ್ರಾದ್ಯಂತ ತಾವೆಲ್ಲ ಬಂದಿದ್ದೀರಿ. ತಮಗೆ ಅದ್ಭುತವಾದ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ ಪಕ್ಷದ ಪರವಾಗಿ. ಇದೇ ರೀತಿ ತಾವು ರಾತ್ರಿ ಹಗಲು ದುಡಿದು ದುಡಿದು ನಮ್ಮ ಅಭ್ಯರ್ಥಿಯಾದ ಮಲ್ಲೇಶ್ ಅವರನ್ನ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ.
ನಿಜ, ಇವತ್ತು ಸಮನ್ವಯ ಸಮಿತಿ ಎಲ್ಲ ತಾಲ್ಲೂಕು ಕೇಂದ್ರಗಳಲ್ಲಿ ಕೂಡ ಇದೇ ರೀತಿ ಯಾವ ರೀತಿ ನಾವು ಇವತ್ತು ರಾಜ್ಯ ಮಟ್ಟದಲ್ಲಿ ಮಾಡಿದ್ವು ಅದೇ ರೀತಿ ಇವತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ, ಕ್ಷೇತ್ರ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಪ್ರತಿಯೊಂದು ತಾಲ್ಲೂಕು ಮಟ್ಟದಲ್ಲಿ ಕೂಡ ತಾವೆಲ್ಲ ಕೂಡ ಈ ಅಭ್ಯರ್ಥಿ ನಾಮಿನೇಷನ್ ಫೈಲ್ ಮಾಡೋದಕ್ಕೆ ಮುಂಚೆನೆ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಡ್ತೇನೆ ಎಲ್ಲ ಬಂಧುಗಳಲ್ಲಿ. ನಿಜ, ಎರಡು ಪಾರ್ಟಿಗಳ ಮುಖಂಡರಿಗೆ ನಾನು ನಿವೇದನೆ ಮಾಡಿಕೊಡ್ತೇನೆ, ತಮ್ಮ ಕಾಲಿಡಿದು ಕೈ ಹಿಡಿದು ಪ್ರಾರ್ಥನೆ ಮಾಡಿಕೊಡ್ತೇನೆ. ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ವ್ಯತ್ಯಾಸಗಳು ಬಂದಿರುತ್ತೆ, ಅವೆಲ್ಲ ಕೂಡ ಮರಿಬೇಕು. ಇವತ್ತು ನಾವು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾಗಿದೆ. ಇವತ್ತು ನಮ್ಮ ಈ ಎರಡು ಪಕ್ಷಗಳ ಸಮನ್ವಯತೆ ನೋಡಿಬಿಟ್ರೆ ಯಾವುದೇ ಪಕ್ಷ ನಮ್ಮ ಮುಂದೆ ನಿಂತುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ನಾನು ಹೇಳ್ತೇನೆ. ಕಾಂಗ್ರೆಸ್ ಪಕ್ಷ ಇವತ್ತು ಎಲ್ಲಿ ಇಲ್ಲ. ಈ ಎರಡು ಪಕ್ಷಗಳು ಮೊದಲೇ ಬುದ್ಧಿವಂತರಾಗಬೇಕಾಗಿತ್ತು. ನಾವೆಲ್ಲ ದಡ್ಡರಾದವು, ನಾವೆಲ್ಲ ದಡ್ಡರಾದವು. ಮೊದಲೇ ಈ ಒಂದು ಕಾರ್ಯಕ್ರಮ ಹಾಕೊಂಡಿದ್ರೆ, ಈ ಸಮನ್ವಯತೆ ಮಾಡ್ಕೊಂಡಿದ್ರೆ ಇವತ್ತು ನಾವೆಲ್ಲ ಕೂಡ ಅಧಿಕಾರದ ವಿಧಾನಸೌಧದಲ್ಲಿ ಮೂರನೇ ಸ್ಥಾನ ಮಾಡಿಯಲ್ಲಿ ಇರ್ತಾ ಇದ್ವು. ಅದೆಲ್ಲ ಕಳ್ಕೊಂಡಿದ್ದೇವೆ. ಇವತ್ತು ನಮಗೆ ವಿಶೇಷವಾಗಿ ನಮ್ಮ ದೇಶದ ಒಂದು ರಾಜಕಾರಣದಲ್ಲಿ ಇದು ಮೋದಿಗೆ ಮೋದಿಯವರ ನಾಯಕತ್ವ ಈ ರಾಷ್ಟ್ರಕ್ಕೆ ಬೇಕಾಗಿದೆ ಮೂರನೇ ಸಾರಿ. ಯಾಕಂದ್ರೆ ಪ್ರಪಂಚದಲ್ಲಿ ನಮ್ಮನ್ನು ಗುರುತಿಸಬೇಕಾದ್ರೆ ಆ ಮನುಷ್ಯ ಮಾಡ್ತಾ ಇರೋ ಕೆಲಸಗಳು ಇವತ್ತು ದೇಶದ ಅವರು ಆಗದೆ ಇರೋರು ಕೆಲವರು ಹೇಳ್ತಾರೆ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇಲ್ಲ ಅಂತ. ಅಭಿವೃದ್ಧಿ ಕಾರ್ಯಕ್ರಮಗಳು ಈ ದೇಶದಲ್ಲಿ ಗೊತ್ತಿರೋರಿಗೆ ಗೊತ್ತು, ಯಾವ ರೀತಿ ನ್ಯಾಷನಲ್ ಹೈವೇಸ್ ನಡೀತಾ ಇದೆ, ಯಾವ ರೀತಿ ಮೆಟ್ರೋ ರೈಲ್ಸ್ ನಡೀತಾ ಇದೆ, ಯಾವ ರೀತಿ ನೀರಾವರಿ ಯೋಜನೆಗಳು ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಡ್ರಿಂಕಿಂಗ್ ವಾಟರ್ ಏನು J J M scheme, central scheme ಅದು ನಡೀತಾ ಇದೆ. ಕೋಟಾಂತರ ಸಾವಿರಾರು ಕೋಟಿ ಕೋಟಾಂತರ ರೂಪಾಯಿಗಳ ಯೋಜನೆಗಳನ್ನ ಇವತ್ತು ಮೋದಿಜಿಯವರು ಕೊಟ್ಟಿದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ. ಇವರು ಪಾಪ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದವರು ಮಾತಾಡಿದ್ರೆ ಮೋದಿ ಮೇಲೆ ಅಟ್ಯಾಕ್ ಮಾಡೋದು, ಏನ್ ಲೆಕ್ಕ ಇಲ್ಲ ಅವರಿಗೆ. ಇವತ್ತು ಜನತೆ ಇವತ್ತು ಭಾರತ ದೇಶದಲ್ಲಿ ಎಲ್ಲ ಕೂಡ ಸುಮಾರು ನಾನೂರು ಕ್ಷೇತ್ರಗಳಿಂದ ಗೆಲ್ಲುವುದರ ಮುಖಾಂತರ ಇವತ್ತು ಭಾರತ ದೇಶದ ಒಗ್ಗಟ್ಟನ್ನ ಈ ಮಟ್ಟ ಈ ಒಂದು ಎನ್ ಡಿ ಎ ಕೂಟಕ್ಕೆ ತೋರಿಸ್ತಾರೆ. ಇವತ್ತು ನಾನು ತಮ್ಮಲ್ಲೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಅಭ್ಯರ್ಥಿಯನ್ನ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು. ಇವತ್ತು ಎಲ್ಲ ಪಾರ್ಟಿಯವರು ನನಗೆ ಗೊತ್ತಿದೆ, ನನಗೆ ಸಂಪರ್ಕ ಆಗಿದ್ದಾರೆ.
ಗಠಬಂಧನ್ ಇರ್ಬೋದು, ಬೇರೆಯವರು ಇರ್ಬೋದು, ಅಥವಾ ಬೇರೆ ಪಾರ್ಟಿಗಳಿರ್ಬೋದು, ಎಲ್ಲ ನನ್ನ ಮಿತ್ರರೇ, ನನ್ಗೆ ಗೊತ್ತಿದೆ, ನನ್ಗೆ ಗೊತ್ತಿದೆ. ಅವರೆಲ್ಲ ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ನೀವು ಯಾರನ್ನ ಬಿಡಬೇಡಿ, ಯಾರ ಹೆಸರು ಎತ್ತಬೇಡಿ. ನೀವು ಒಂದೇ ಒಂದು ಕೆಲಸ ಮಾಡಬೇಕು, ನೀವು ಓಟ್ ಕೇಳಬೇಕು. ಅವ್ರ ಕಾಲು ಕೈ ಹಿಡ್ಕೊಂಡು ಓಟ್ ಮಾಡಿ. ನಿಜವಾಗ್ಲೂ ಕೂಡ ನಾವು ಈ ಸತಿ ಯಾವುದೇ ಸಂದರ್ಭದಲ್ಲಿ ಹಿಂದೆ ಬೀಳುವುದಿಲ್ಲ, ಸಾಧ್ಯ ಇಲ್ಲ. ನೂರಕ್ಕೆ ನೂರರಷ್ಟು ಕೂಡ ಇಂಥ ಒಗ್ಗ ಇಂಥ ಒಗ್ಗಟ್ಟನ್ನು ನಾವು ಯಾವತ್ತೂ ಕೂಡ ಕಂಡಿಲ್ಲ. ಇತಿಹಾಸದಲ್ಲೇ ಪ್ರಪ್ರಥಮವಾಗಿ ಇಂಥ ಒಂದು ಸಮನ್ವಯತೆಯನ್ನ ನಾವು ನೋಡ್ತಾ ಇದ್ದೇವೆ. ನಾನು ಐವತ್ತು ವರ್ಷದ ರಾಜಕಾರಣದಲ್ಲಿ ಇಂಥ ಒಂದು ಸಮನ್ವಯತೆಯನ್ನ ಯಾವ ಪಕ್ಷದಲ್ಲಿ ಕೂಡ ನಾನು ನೋಡಿಲ್ಲ. ತಮ್ಮನ್ನೆಲ್ಲ ಕೂಡ ಇದರಲ್ಲಿ ಇದಕ್ಕೆಲ್ಲ ಕೂಡ ಎರಡು ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಕೂಡ ನೀವೆಲ್ಲ ಕಾರಣಕರ್ತರು. ದಯಮಾಡಿ ನೀವು ರಾತ್ರಿ ಹಗಲು ದುಡಿಬೇಕು. ದುಡಿದು ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಹೆಚ್ಚಿನ ಒಂದು ಬಹುಮತದಿಂದ, ಹೆಚ್ಚಿನ ಒಂದು ಇದುವರೆಗೂ ಕೂಡ ಯಾರು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ತಗೊಂಡಿರ್ಬಾರ್ದು ಅಂತ ಒಂದು ಬಹುಮತವನ್ನ ಗಳಿಸ್ಕೊಡ್ಬೇಕು ನಮ್ಮ ಪಕ್ಷಕ್ಕೆ. ಮತ್ತೆ ನಮ್ಮ ಎಲ್ಲ ಮಿತ್ರರನ್ನು ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ವೇದಿಕೆಯ ಮೇಲೆ ನಾವೆಲ್ಲ ಒಗ್ಗಟ್ಟಿನಿಂದ ದುಡಿಯೋಣ. ಎರಡು ಪಕ್ಷದವರು ಕೂಡ ಮುಖಂಡರೆಲ್ಲ ಕೂಡ ದುಡಿಯೋಣ, ನಿಸ್ವಾರ್ಥವಾಗಿ ದುಡಿಯೋಣ. ನಿಜವಾಗ್ಲೂ ಕೂಡ ಒಳ್ಳೇದಾಗುತ್ತೆ. ಯಾರನ್ನು ಕೂಡ ಯಾವ ಪಕ್ಷದವ್ರನ್ನು ಕೂಡ ಬಿಡುವುದು ಬೇಡ. ಎಲ್ಲರ ಒಂದು ಬೆಂಬಲವನ್ನು ಕೂಡ ನೀವು ಉಪಯೋಗಿಸ್ಕೊಳ್ಳಿ, ಪಡ್ಕೊಳ್ಳಿ. ಪಡ್ಕೊಂಡು ನಮ್ಮ ಪಕ್ಷವನ್ನ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಈ ಕ್ಷೇತ್ರದಲ್ಲಿ ನಾವು ತಾವೆಲ್ಲ ಕೂಡ ಒಳ್ಳೆಯ ಹೆಸರನ್ನ ಗಳಿಸ್ಕೋಬೇಕು. ನಮ್ಮ ಅಭ್ಯರ್ಥಿಯನ್ನ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಿ ಮಾನ್ಯ ಇವತ್ತು ಮೋದಿಜಿಯವರಿಗೆ ಸಪೋರ್ಟ್ ಆಗಿ ನಿಲ್ಲುವುದಕ್ಕೆ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು. ಹಾಗೆ ನಮ್ಮ ಕುಮಾರಸ್ವಾಮಿ ಅವರಿಗೆ ಬಹಳ ಈ ಒಂದು ಸೀಟು ಬಹಳ ಅತ್ಯಗತ್ಯ. ಇವತ್ತು ಈ ಒಂದು ಸೀಟು ನಾನು ಕೊಟ್ಟಿರುವುದು ನಮ್ಮ ಪಕ್ಷಕ್ಕೆ, ಸಮನ್ವಯತೆ ಇರಲಿ, ನಮ್ಮ ಪಕ್ಷಕ್ಕೆ ಜೆಡಿಎಸ್ ಪಕ್ಷಕ್ಕೆ ಕೊಟ್ಟಿರೋದು ಮೂರು ಸೀಟು, ಮೂರಕ್ಕೆ ಮೂರು ಸೀಟು ಕೂಡ ಕರ್ನಾಟಕದಲ್ಲಿ ಗೆಲ್ಲಿ ಕೊಡಬೇಕು, ಗೆಲ್ಲಿಸಬೇಕು. ಅದರಲ್ಲಿ ವಿಶೇಷವಾಗಿ ಈ ಒಂದು ಸೀಟನ್ನ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕು ಅಂತ ತಮ್ಮನ್ನ ಕೈಕಾಲು ಹಿಡಿದು ನಾನು ವಿನಂತಿ ಮಾಡಿಕೊಳ್ತೇನೆ, ಪ್ರಾರ್ಥನೆ ಮಾಡಿಕೊಳ್ತೇನೆ. ಯಾಕಂದ್ರೆ ಇವತ್ತು ಮೂರು ಸೀಟು ತಗೊಂಡು ಹೋದ್ರೆ ಮೋದಿ ಅವರ ಹತ್ರ ಅವರು ಒಂದು ಶಕ್ತಿ ತೋರಿಸೋದಕ್ಕೆ, ಪ್ರದರ್ಶನ ಮಾಡೋದಕ್ಕೆ ಆಗುತ್ತೆ. ಆದ್ದರಿಂದ ದಯಮಾಡಿ ಇವತ್ತು ಈ ಒಂದು ಏನು ಸಮನ್ವಯ ಇದೆ, ಈ ಒಂದು ನಾವು ನೋಡ್ತಾ ಇದ್ದೇವೆ, ಇದು ಮುಂದಕ್ಕೂ ಕೂಡ ಕಂಟಿನ್ಯೂ ಆಗುತ್ತೆ. ಪ್ರತಿಯೊಂದು ಚುನಾವಣೆಯಲ್ಲಿ ಕೂಡ ನಾವು ಬೀಳುವುದಕ್ಕೆ ಬೀಳುವ ಪ್ರಶ್ನೆ ಇಲ್ಲ. ಮುಂದೆ ಯಾವುದೇ ಒಂದು ಚುನಾವಣೆ ಬರಲಿ, ಲೋಕಲ್ ಚುನಾವಣೆ ಬರಲಿ ಅಥವಾ ನ್ಯಾಷನಲ್ ಒಂದು ಅಸೆಂಬ್ಲಿ ಚುನಾವಣೆ ಬರಲಿ, ಬೇರೆ ಯಾವುದೇ ಒಂದು ಚುನಾವಣೆ ಬರಲಿ, ಈ ಒಂದು ಮೈತ್ರಿಯನ್ನು ನಾವು ಮುಂದುವರಿಸಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲರೂ ಮುಖಂಡರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅಂತ ಒಂದು ಬೆಂಬಲವನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಜನರ ಉತ್ಸಾಹವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಎಲ್ಲ ವರ್ಗದ ಜನತೆ ಇವತ್ತು ಉತ್ಸಾಹದಿಂದಿದ್ದಾರೆ, ಸಂತೋಷದಿಂದ ಇದ್ದಾರೆ. ಈ ಒಂದು ಐಕ್ಯತೆಯನ್ನು ನೋಡಿ, ಈ ಒಂದು ಸಮನ್ವಯತೆಯನ್ನು ನೋಡಿ ಅವರು ಸಂತೋಷವಾಗಿದ್ದಾರೆ. ಆದ್ದರಿಂದ ದಯಮಾಡಿ ತಮ್ಮನ್ನೆಲ್ಲ ಕೂಡ ಪ್ರಾರ್ಥನೆ ಮಾಡಿಕೊಡ್ತೇನೆ, ರಾತ್ರಿ ಹಗಲು. ಮತ್ತೆ ಈ ಒಂದು ನಾಮಿನೇಷನ್ ಫೈಲ್ ಮಾಡೋದು ಯಾವತ್ತಪ್ಪ? ನಾಲ್ಕನೇ ತಾರೀಕ ನಾಲ್ಕನೇ ತಾರೀಕು ನಾಮಿನೇಷನ್ ಫೈಲ್ ಮಾಡ್ತೇವೆ. ಅವತ್ತು ತಾವೆಲ್ಲ ಆಶೀರ್ವಾದ ಮಾಡಬೇಕು, ತಾವೆಲ್ಲ ಬಂದು ಆಶೀರ್ವಾದ ಮಾಡಬೇಕು ಅಂತ ತಮ್ಮನ್ನೆಲ್ಲರೂ ಕೂಡ ಕಳಕಳಿಯಿಂದ ವಿನಂತಿ ಮಾಡಿಕೊಡ್ತಾ, ತಾವೆಲ್ಲ ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನ ಈ ಸಾರಿ ಈ ಒಂದು ಎನ್ ಡಿ ಎ ಇದಕ್ಕೆ ಕೂಟಕ್ಕೆ ತೋರಿಸಿ ನಮ್ಮ ಮೋದಿಯವರ ಬಲವನ್ನ, ನಮ್ಮ ದೇವೇಗೌಡರ ಬಲವನ್ನ, ಕುಮಾರಸ್ವಾಮಿಯವರ ಬಲವನ್ನ, ಮತ್ತೆ ನಮ್ಮ ಯಡಿಯೂರಪ್ಪನ ಬಲವನ್ನ ವೃದ್ಧಿಗೊಳಿಸಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಿಮ್ಮೆಲ್ಲ ನೆಚ್ಚಿನ ಡಾಕ್ಟರ್ ಡಾಕ್ಟರ್ ರಮೇಶ್ ಅವರಿಗೆ ಸ್ವಾಗತ ಸುಸ್ವಾಗತ ಬಯಸೋಣ. ಮೊದಲು ಮುಂದೆ ಶ್ರೀನಿವಾಸಪುರ ತಾಲೂಕಿನ ಅಭ್ಯರ್ಥಿಗಳು ಮತ್ತೆ ಬಿಜೆಪಿಯ ಅಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ಅವರು ಮಾತನಾಡುತ್ತಾರೆ. ನಮ್ಮ.